ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಂಗಳೂರು ಸ್ಟೈಲಲ್ಲಿ ಬಂಡಸ್ ಸುಕ್ಕನ ಹೇಗೆ ಮಾಡೋದು ಅಂತ ನೋಡೋಣ. ಬಂಡಸ್ ಅಂದರೆ ಸ್ಕ್ವಿಡ್. ಈ ಮೀನು ಈ ಥರ ಇರುತ್ತೆ. ಇದನ್ನು ಕ್ಲೀನ್ ಮಾಡಿ ಸ್ಲೈಸ್ ಆಗಿ ನಾವು ಕಟ್ ಮಾಡಿಟ್ಕೋಬೇಕಾಗತ್ತೆ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಡೈರೆಕ್ಟಾಗಿ ನೀರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹುರ್ಕೊಂಡ್ಮೇಲೆ ಒಂದು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಇದೇ ಸ್ಲೈಸ್ ಆಗಿರೋದು. ಇದಕ್ಕೆ ಆಮೇಲೆ ಒಂದು ಟೊಮೆಟೊನ ಕಟ್ ಮಾಡಿ ನೀರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಆಗ್ತಾ ಆಗ್ತಾ ಅದಕ್ಕೆ ಸ್ವಲ್ಪ ಉಪ್ಪು ಬೇರೆ ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ರೆ ಎಲ್ಲನೂ ಬೇಗ ಆಗಿ ಫ್ರೈ ಆಗುತ್ತೆ. ಉಪ್ಪು ಹಾಕಿದ ಕೂಡಲೇ ನಾವು ಸ್ಲೈಸ್ ಮಾಡಿಟ್ಟಿರೋ ಈ ಬಂಡಸನ್ನು ಅದಕ್ಕೆ ಸೇರಿಸ್ಕೊಳ್ಳೋದು. ಎಷ್ಟು ಈಸಿ ಅಂದರೆ ಎಲ್ಲ ಬ್ಯಾಚುಲರ್ಸೂ ಈಸಿಯಾಗಿ ಬೇಗ ಮಾಡ್ಕೋಬೋದು ಅನ್ನೋಂಥ ಒಂದು ರೆಸಿಪಿ ಇದು. ಬರೀ ನಾಲ್ಕರಿಂದ ಐದು ಇಂಗ್ರೀಡಿಯೆಂಟ್ಸ್ ಅಷ್ಟೇ ನಾವು ಇದಕ್ಕೆ ಯೂಸ್ ಮಾಡ್ತೀವಿ. ಇದನ್ನು ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಿ ಸ್ವಲ್ಪ ಉಪ್ಪೆಲ್ಲನೂ ಹೀರ್ಕೊಳ್ಳೋ ಅಷ್ಟು ನಾವು ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಇದಾದಮೇಲೆ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಗರಂ ಮಸಾಲ ಹುಡಿ, ಈ ಮೂರೇ ಮೂರು ಪೌಡರ್ಗಳನ್ನು ನಾವು ಯೂಸ್ ಮಾಡ್ತಾ ಇರೋದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟಿರ್ ಮಾಡ್ಕೋಬೇಕು. ನಮ್ಮನೇಲಿ ಜಾಸ್ತಿ ಏನು ವಸ್ತುಗಳಿಲ್ಲ ಅಂತಂದ್ರೂ ಈ ಕೆಲವೇ ಕೆಲವು ಅರಿಶಿನ, ಉಪ್ಪು, ಗರಂ ಮಸಾಲ, ಹುಳಿ ಇಷ್ಟಿದ್ರೆ ನಾವು ಸಖತ್ತಾಗಿರೋ ಬಂಡ ಸುಕ್ಕನ ಮಾಡ್ಕೋಬೋದು. ಇವಾಗ ಗರಂ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಕೂಡ ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಇದ್ರ ಕಲರ್ ಚೇಂಜ್ ಆಗ್ತಿರೋದು ನೀವು ಇವಾಗಲೇ ನೋಡಿರ್ತೀರ. ಇದರ ಖಾರ ಹೇಗಿರುತ್ತೆ, ಎಷ್ಟು ಬೇಕು ನಿಮಗೆ ಅಗತ್ಯಕ್ಕೆ ತಕ್ಕಾಗೆ ಹಾಕಿ. ಇದನ್ನು ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಿ ಇದನ್ನು ನಾವು ಬೇಯೋದಕ್ಕೆ ಇಡಬೇಕಾಗತ್ತೆ. ಸೊ ಇದು ತುಂಬ ಚೆನ್ನಾಗಿ ಕುಕ್ ಆಗಬೇಕು. ಕುಕ್ ಆದಾಗ ನಮ್ಮ ಈ ಸ್ಲೈಸ್ ಮಾಡಿರೋದೆಲ್ಲನೂ ರೌಂಡ್ ಶೇಪಾಗೂ ಬರುತ್ತೆ, ಸಾಫ್ಟಾಗೂ ಬರುತ್ತೆ. ಇದಾದ ನಂತರ ಇದಕ್ಕೆ ತೆಂಗಿನ ತುರಿ, ಜೀರಿಗೆ, ಶುಂಠಿ ಹಾಕಿ ಜಜ್ಜಿಟ್ಕೊಳ್ಳಿ. ಸೊ ಇದು ಕುದಿ ಬರ್ತಿರೋದು ನೋಡ್ತಾ ಇದ್ದೀರಾ ಅಲ್ವಾ? ಇದೇ ಥರ ಇದು ಚೆನ್ನಾಗಿ ಕುದಿ ಬಂದಾಗ ನಾವಿವಾಗ ಏನು ಇದು ಮಾಡಿಟ್ಟಿದ್ದೀವಿ ಇದರಲ್ಲಿ ಎಲ್ಲ ಕುಕ್ಕಾಗಿ ಚೆನ್ನಾಗಿ ಸಾಫ್ಟಾಗಿ ಕಾಣ್ತಾ ಇದೆ. ಇದೆಷ್ಟು ಕುಕ್ಕಾಗುತ್ತೋ ಅಷ್ಟು ಒಳ್ಳೆಯದು. ಇದ್ರ ಜೊತೆ ನಾವೀಗ ಈ ಥರ ತಳ ಹಿಡಿಯೋ ಹಿಡಿದೇ ಇರೋ ಥರ ಚೆನ್ನಾಗಿ ಕುಕ್ಕಾಗುತ್ತೆ. ಇದಕ್ಕೆ ನಾವೀಗ ಆಲ್ರೆಡಿ ತೆಂಗಿನಕಾಯಿ, ಜೀರಿಗೆ ಮತ್ತು ಶುಂಠಿಯನ್ನು ಏನು ಇಟ್ಕೊಂಡಿದ್ವೋ, ಸಾರಿ ಬೆಳ್ಳುಳ್ಳಿನ ಏನು ಇಟ್ಕೊಂಡಿದ್ವೋ ಚೆನ್ನಾಗಿ ಜಜ್ಜಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಾದಮೇಲೆ ನೀರು ಕಮ್ಮಿ ಇದೆ ಅಂತಂದರೆ ಒಂದು ಕಾಲು ಲೋಟದಷ್ಟು ನೀರು ಹಾಕಿ. ಹಾಂ, ನಾನು ಹೇಳೋದು ಮರ್ತೋದೆ, ಇದಕ್ಕೆ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಳಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ. ನಿಮಗೆ ವಿದಿನ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಬಂಡ ಸುಕ್ಕ ಅನ್ನೋದು ರೆಡಿಯಾಗಿ ಸಿಗುತ್ತೆ. Bandasa sukka ready to serve. ಹೇಗಿದೆ ಅಂತ ಟ್ರೈ ಮಾಡಿ ಹೇಳಿ.